ಅವರಿಗೆ ಸ್ಪಂದಿಸುತ್ತಾ ಅದರಲ್ಲೂ ಕೂಡ ಶಿಕ್ಷಣ.
ಮ್ಯಾಗಿನ ಮಂಜು ಹನಿ ಕುಣಿಯುತ್ತೈತೆ, ಹಕ್ಕಿ ಹಾರುತ್ತಿದೆ ಬಿಜಿ ಬಿಜಿ ಎನ್ನುತ್ತಿದೆ, ಹಕ್ಕಿ ಹಾರುತ್ತಿದೆ ಬಿಜಿ ಬಿಜಿ ಎನ್ನುತ್ತಿದೆ, ಒಂದು ಮರವೇ.
ಇನ್ನು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕನ್ನಡ.
ಮಕ್ಕಳು ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾ
जनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म।
ಪತ್ರಿಕೋದ್ಯಮ ನನ್ನ ಪ್ರಕಾರ ಅದು ವೃತ್ತಿಯಾಗೇ ಇರಬೇಕು. ಈಗ ಕೆಲವು ವರ್ಷಗಳಿಂದ ಉದ್ಯಮ ಆಗ್ಬಿಟ್ಟದೆ. ಉದ್ಯಮ ವೃತ್ತಿ, ವೃತ್ತಿ ಪತ್ರಿಕೋದ್ಯಮ ವೃತ್ತಿಯಾಗಿದ್ದಾಗ ದೇಶದ ಹಿತ, ಸಮಾಜದ ಹಿತ, ಜನರ ಹಿತ ಇದು ಬಹಳ ಮುಖ್ಯ ಆಗಿತ್ತು. ಈಗ ಉದ್ಯಮ ಆದ ಮೇಲೆ ಸ್ವಲ್ಪ ಬದಲಾವಣೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಇದನ್ನ ರಾಜ್ಯದ ಪತ್ರಕರ್ತರೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ಸಂವಿಧಾನ ಇದೆ. ಸಂವಿಧಾನದ ಆಶಯಗಳು ಈಡೇರಬೇಕಾದ್ರೆ ಪ್ರಜಾಪ್ರಭುತ್ವದ ಮೌಲ್ಯಗಳು ಗಟ್ಟಿಯಾಗಬೇಕು.
ಇವತ್ತು ಮಾಧ್ಯಮ ಅನ್ನುವಂಥದ್ದು ಬಹಳ ದೊಡ್ಡ ಬದಲಾವಣೆಯನ್ನ ಕಾಣ್ತಾ ಇದೆ, ಬಹಳ ದೊಡ್ಡ ಬದಲಾವಣೆಯನ್ನ ಕಾಣ್ತಾ ಇದೆ. ಈ ಮಾಧ್ಯಮ ಇವತ್ತು ಒಂದು ರೀತಿಯಲ್ಲಿ ಕವಲು ದಾರಿಯಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅನೇಕ ಸವಾಲುಗಳನ್ನ ಇವತ್ತು ಎದುರಿಸ್ಕೊಂಡು ಬರ್ತಾ ಇದೆ. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಇಡೀ ಜಗತ್ತನ್ನ ಬದಲಾಯಿಸುವಂತ ರೀತಿಯಲ್ಲಿ ಆಗಿದೆ.
ನಾನು ಇವತ್ತು ಸ್ಮರಿಸ್ಕೊಳ್ತೇನೆ ನಮ್ಮ ದಿವಂಗತ ಗುಂಡೂರಾಯರನ್ನು. ತುಮಕೂರಿನಲ್ಲಿ ಪತ್ರಿಕೆಯನ್ನು ಪ್ರಾರಂಭ ಮಾಡಿದಂಥ ಗುಂಡೂರಾಯರು, ಅವರನ್ನ ಇವತ್ತು ನಾನು ಸ್ಮರಿಸ್.
ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಜಾಹೀರಾತು ಸಮಿತಿಯಲ್ಲಿ ರಘುರಾಮ್ ಮತ್ತು ನಮ್ಮ ಹರೀಶಾಚಾರ್ಯ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡಿ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆ ಸಮಿತಿಯಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದಾಗೆ ಆಹಾರ ಅತ್ಯಂತ ಚೆನ್ನಾಗಿರ್ಬೇಕು ಅಂತ ಹೇಳಿ ಆಸಕ್ತಿಯನ್ನು ವಹಿಸಿ ಮತ್ತು ಸದಸ್ಯರು ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಮೆರವಣಿಗೆ ಸಮಿತಿಯಲ್ಲಿ ರಾಕ್ಲೈನ್ ರವಿಕುಮಾರ್ ಅವರು, ಎಲ್ ಚಿಕ್ಕಿರಪ್ಪನವರು, ಇವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.